ಡಿಜಿಟಲ್ ವೈಯಕ್ತಿಕ ದತ್ತಾಂಶ ಸಂರಕ್ಷಣಾ ಕಾಯ್ದೆಯ ಹೊಸ ನಿಯಮಗಳು ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಬೆದರಿಕೆನಾ? ಅವು ಪತ್ರಕರ್ತರ ಸಂಶೋಧನೆ ಮತ್ತೆ ವರದಿಗಾರಿಕೆಯ ಮೇಲೆ ನಿರ್ಬಂಧಗಳನ್ನು ಹೇರಬಹುದಾ? ಪತ್ರಕರ್ತ ಡಿಜಿಟಲ್ ಮಾಹಿತಿಯ ಆಧಾರದ ಮೇಲೆ ವರದಿ ಮಾಡಿದ್ರೆ ಕಾನೂನು ಪರಿಣಾಮಗಳನ್ನು ಎದುರಿಸಬೇಕಾಗಬಹುದಾ? ಈ ನಿಯಮಗಳು ಪತ್ರಕರ್ತರು ಮತ್ತೆ ಮಾಧ್ಯಮ ಸಂಸ್ಥೆಗಳಿಗೆ ಅನ್ವಯವಾಗುತ್ತೆ ಅಂತ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆಯಾ? ಈ ಕಾನೂನನ್ನ ಸರ್ಕಾರದ ಮೇಲಿನ ನಿರ್ಣಾಯಕ ವರದಿ ನಿಗ್ರಹಿಸಲು ಒಂದು ಸಾಧನವಾಗಿ ಬಳಸಬಹುದಾ? ಈ ನಿಯಮಗಳು ಸಾರ್ವಜನಿಕ ಡೊಮೇನ್ ದತ್ತಾಂಶ ಮತ್ತೆ ಮಾಹಿತಿ ಪ್ರವೇಶದ ಮೇಲೆ ಪರಿಣಾಮವನ್ನು ಬೀರುತ್ತವ? ಈ ಕಾನೂನಿನ ಸಂಭಾವ್ಯ ಪರಿಣಾಮದಿಂದ ಪತ್ರಕರ್ತರು ಮತ್ತೆ ಸಂಶೋಧಕರನ್ನ ರಕ್ಷಣೆ ಮಾಡೋದಕ್ಕೆ ಯಾವ ಕಾನೂನಾತ್ಮಕ ರಕ್ಷಣೆಗಳು ಜಾರಿಯಲ್ಲಿರಬೇಕು? ಮೊದಲೇ ದೇಶದಲ್ಲಿ ಮಾಧ್ಯಮ ಸ್ವಾತಂತ್ರ್ಯ ಉಸಿರುಗಟ್ಟಿರುವಂತಹ ಹಂತದಲ್ಲಿರುವಾಗಲೇ ಈಗ ಪತ್ರಕರ್ತರಿಗೆ ಇನ್ನಷ್ಟು ಕಷ್ಟ ಕಾಲ ಬರುವಂತಹ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಇದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಸರ್ಕಾರ ಡಿಜಿಟಲ್ ವೈಯಕ್ತಿಕ ದತ್ತಾಂಶ ರಕ್ಷಣಾ ಕಾಯ್ದೆ ಅಂದ್ರೆ D P D P ನಿಯಮಗಳನ್ನು ಜಾರಿಗೆ ತರಲಿದೆ. ಈ ನಿಯಮಗಳ ಪ್ರಕಾರ ಯಾವುದೇ ಪತ್ರಕರ್ತ ಅಥವಾ ಯಾವುದೇ ಒಂದು ಸಂಸ್ಥೆ ಅನುಮತಿ ಇಲ್ಲದೇನೆ ಯಾರ ಹೆಸರು ಅಥವಾ ಒಂದು ವೈಯಕ್ತಿಕ ಮಾಹಿತಿಯನ್ನ ಮುದ್ರಿಸೋದ್ರಿಂದ ತೊಂದರೆಯಾಗಬಹುದು ಅಂತ ಹೇಳಲಾಗ್ತಾ ಇದೆ. ಅದಕ್ಕಾಗಿ ಇನ್ನೂರ ಐವತ್ತು ಕೋಟಿ ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ. ಅದನ್ನ ಪಾವತಿ ಮಾಡದೇ ಇದ್ರೆ ಅದನ್ನ ಐನೂರು ಕೋಟಿಗೆ ಹೆಚ್ಚಿಸಲಾಗುತ್ತೆ. ಎಷ್ಟೋ ಜನರಿಗೆ ಈಗ ಇಪ್ಪತ್ತೈದು ಸಾವಿರ ಕೂಡ ಗಳಿಸೋದಿಕ್ಕೆ ಸಾಧ್ಯ ಇಲ್ಲ. ಹೆಚ್ಚಿನ ವರದಿಗಾರರ ಸಂಬಳ ಐವತ್ತರಿಂದ ಅರವತ್ತು ಸಾವಿರ ಕೂಡ ಇಲ್ಲದಿರಬಹುದು. ಅಂಥವರಿಗೆ ಇನ್ನೂರ ಐವತ್ತರಿಂದ ಐನೂರು ಕೋಟಿ ರೂಪಾಯಿಗಳವರೆಗೆ ದಂಡ ವಿಧಿಸಲಾಗುತ್ತೆ. ಇದನ್ನ ಯಾರ ಮೇಲೆ ಹೇರೋದಕ್ಕೆ ಸಿದ್ಧತೆಗಳು ನಡೀತಾ ಇವೆ? D P D P ಕಾಯ್ದೆಯ ಈ ನಿಯಮಗಳನ್ನ ಜಾರಿಗೆ ತಂದ್ರೆ ಯಾರದೇ ಹೆಸರನ್ನ ತೆಗೆದುಕೊಂಡು ಮಾತನಾಡೋದಕ್ಕೆ ಅಥವಾ ಬರೆಯೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾಗರಿಕ ಹಕ್ಕುಗಳಿಗಾಗಿ ಕೆಲಸ ಮಾಡುವಂಥ ಮೂವತ್ತಕ್ಕೂ ಹೆಚ್ಚು ಸಂಸ್ಥೆಗಳು ಭಾವಿಸುತ್ತವೆ. ಸಾಲ ಮನ್ನಾ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಆ ಮಾಹಿತಿಯನ್ನ ಕೇಳೋದಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅದು ವೈಯಕ್ತಿಕ ಮಾಹಿತಿ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ ನೀವು ಹೆಸರುಗಳನ್ನ ಕೇಳಬಹುದು ಅಂತ ಹೇಳಿದೆ. ಒಬ್ಬ ವ್ಯಕ್ತಿಗೆ ಪಡಿತರ ಸಿಗ್ತಾ ಇರಲಿ ಅಥವಾ ಸಿಗದೇ ಇರಲಿ, ಈ ಮಾಹಿತಿಯನ್ನ ಪತ್ರಕರ್ತ ಅಥವಾ ಯಾವುದೇ ವ್ಯಕ್ತಿ ಪಡೆಯೋದಿಕ್ಕೆ ಸಾಧ್ಯ ಇಲ್ಲ. ಅಂತಹ ಕಾನೂನು ಬಂದಾಗ್ಲೆಲ್ಲ ಪತ್ರಕರ್ತರಿಗೆ ವಿನಾಯಿತಿಯನ್ನ ನೀಡಲಾಗುವುದು ಅಂತ ಹೇಳಲಾಗುತ್ತೆ. ಹೆಸರನ್ನ ಪ್ರಕಟಿಸುವ ಮೊದಲು ಆ ವ್ಯಕ್ತಿಯ ಒಪ್ಪಿಗೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಯಾರ ಬಗ್ಗೆ ಆದ್ರೂ ವೈಯಕ್ತಿಕ ಮಾಹಿತಿಯನ್ನ ಹೊರತೆಗೆಯೋದು ಕಷ್ಟಕರವಾಗಿದ್ರೆ ಮತ್ತೆ ಅನುಮತಿ ಇಲ್ಲದೇನೆ ಹೆಸರುಗಳನ್ನ ಪ್ರಕಟಿಸಿದ್ದಕ್ಕಾಗಿ ಕೋಟ್ಯಾಂತರ ರೂಪಾಯಿ ದಂಡ ವಿಧಿಸಿದ್ರೆ ಈ ದೇಶದಲ್ಲಿ ಈಗ ಉಳಿದಿರುವಂತಹ ಪತ್ರಿಕೋದ್ಯಮ ಕೂಡ ನಾಶ ಆಗೋಗುತ್ತೆ. ಯೂಟ್ಯೂಬ್ನಲ್ಲಿ ಹೆಸರನ್ನ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯವಾಗದೇ ಇದ್ದಾಗ ಇನ್ ಹೇಳೋದಿಕ್ಕೆ ಏನು ಉಳಿಯುತ್ತೆ ಅಲ್ಲಿ? ನ್ಯಾಯಾಧೀಶರ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕರೆ ಅವರ ಆಸ್ತಿಯ ಡಿಜಿಟಲ್ ದಾಖಲೆಯನ್ನ ಮತ್ತೆ ನ್ಯಾಯಾಧೀಶರ ಹೆಸರನ್ನ ಮುದ್ರಿಸಬೇಕು. ಆದ್ರೆ ಅದಕ್ಕೆ ಅನುಮತಿಯನ್ನ ಪಡೆದೇ ಇದ್ರೆ ಡಿಜಿಟಲ್ ಪ್ರೊಟೆಕ್ಷನ್ ಬೋರ್ಡ್ ಇನ್ನೂರ ಐವತ್ತು ಕೋಟಿ ರೂಪಾಯಿ ದಂಡ ವಿಧಿಸುತ್ತೆ ಮತ್ತು ಅದನ್ನ ಪಾವತಿ ಮಾಡದೇ ಇದ್ರೆ ಅದು ಐನೂರು ಕೋಟಿ ಕೂಡ ಆಗಬಹುದು. ಕ್ಷೇತ್ರ ವರದಿಯ ಮೂಲಕ ಇದನ್ನ ಮಾಡಿದ್ರೆ ಅಂಥವ್ರು ಖಂಡಿತವಾಗಿಯೂ ಈ ಕಾನೂನಿನ ಅಡಿಯಲ್ಲಿ ಬರ್ತಾರೆ. ಎಲ್ಲ ಅಧಿಕಾರ ಸರ್ಕಾರದ ಬಳಿ ಇರುತ್ತೆ. ಅದು ನಿಮ್ಮ ಡೇಟಾವನ್ನ ಮಾತ್ರ ಅಲ್ಲದೆ ನಿಮ್ಮ ಮೂಲಗಳ ಡೇಟಾವನ್ನ ಕೂಡ ಡೇಟಾ ಪ್ರೊಸೆಸರ್ಗಳ ಮೂಲಕ ನೋಡಬಹುದು. ಮತ್ತೆ ನಿಮ್ಮ ಮೌಲ್ಯದ ಗೌಪ್ಯತೆ ಬಟಾ ಬಯಲಾಗುತ್ತೆ.
DPDP ಕಾಯ್ದೆಯ ಕರಡು ನಿಯಮಗಳಲ್ಲಿ ಪತ್ರಕರ್ತರಿಗೆ ಯಾವುದೇ ವಿನಾಯಿತಿಯನ್ನ ನೀಡಲಾಗಿಲ್ಲ ಅಂತ National Campaign for People's Right to Information ಅಂದ್ರೆ N C P R I ಅನ್ನುವಂಥ ಒಂದು ಸಂಸ್ಥೆ ಹೇಳಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ವಸುಂಧರಾ ರಾಜೆ ರಾಜಸ್ಥಾನದ ಮುಖ್ಯಮಂತ್ರಿಯಾಗಿದ್ದಾಗ ಅವರಿಗೆ ಪತ್ರಕರ್ತರನ್ನ ನಿಯಂತ್ರಿಸುವಂತ ಒಂದು ಆಲೋಚನೆ ಹೊಳಿತು. ನಿವೃತ್ತ ಮತ್ತೆ ಸೇವೆ ಸಲ್ಲಿಸ್ತಾ ಇರುವಂತಹ ನ್ಯಾಯಾಧೀಶರು, ಮ್ಯಾಜಿಸ್ಟ್ರೇಟ್ಗಳು ಮತ್ತೆ ಸಾರ್ವಜನಿಕ ಸೇವಕರು ಅಂದ್ರೆ ಅಧಿಕಾರಿಗಳ ತನಿಖೆಗೆ ಸಂಬಂಧಪಟ್ಟಂತ ಸುದ್ದಿಗಳನ್ನ ಪ್ರಕಟಿಸೋ ಮೊದಲು ಸರ್ಕಾರದಿಂದ ಅನುಮತಿ ಪಡಿಬೇಕು ಅನ್ನುವಂಥ ಒಂದು ಕಾನೂನಿನ ಕರಡನ್ನ ಅವ್ರು ತಂದ್ರು. ಅನುಮತಿ ಪಡೆಯೋ ಮೊದಲು ಹೆಸರನ್ನ ಪ್ರಕಟಿಸಿದ್ರೆ ಆ ವ್ಯಕ್ತಿಯನ್ನ ಎರಡು ವರ್ಷಗಳ ಕಾಲ ಜೈಲಿಗೆ ಹಾಕಲಾಗತ್ತೆ ಅನ್ನುವಂಥ ಒಂದು ನಿಯಮ ಅದರಲ್ಲಿತ್ತು. ಆದ್ರೆ ಅದಕ್ಕೆ ತೀವ್ರ ವಿರೋಧ ಬಂತು. ರಾಜಸ್ಥಾನದಲ್ಲಿ ತರೋದಿಕ್ ಸಾಧ್ಯವಾಗದನ್ನ ಈಗ ಡಿಜಿಟಲ್ ವೈಯಕ್ತಿಕ ರಕ್ಷಣಾ ಕಾಯ್ದೆಯ ಮೂಲಕ ಈಡೇರಿಸಿಕೊಳ್ಳೋದಿಕ್ಕೆ ಬಿಜೆಪಿ ಬಯಸ್ತಾ ಇದೆಯಾ? ರಾಜಸ್ಥಾನದಲ್ಲಿ ಆ ಕಾನೂನು ಜಾರಿಗೆ ಬಂದಿದ್ರೆ ಸರ್ಕಾರವನ್ನ ಕೇಳದೆ ನಿವೃತ್ತ ಅಧಿಕಾರಿ ಹೆಸರನ್ನ ಮುದ್ರಿಸೋದಿಕ್ಕೂ ಸಹ ಸಾಧ್ಯ ಆಗ್ತಾ ಇರಲಿಲ್ಲ. ಎರಡು ವರ್ಷ ಜೈಲು ಶಿಕ್ಷೆ ಆಗ್ತಾ ಇತ್ತು. ಆದ್ರೆ ಇಲ್ಲಿ ಇನ್ನೂರ ಐವತ್ತು ಕೋಟಿ ರೂಪಾಯಿ ದಂಡವನ್ನು ಉಲ್ಲೇಖ ಮಾಡಲಾಗಿದೆ. ಸರ್ಕಾರ ಈ ಕಾನೂನನ್ನ ರೂಪಿಸಿದಾಗ ನಿಮ್ಮ ಡೇಟಾವನ್ನ ಹೊಂದಿರುವಂತಹ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ಎಲ್ಲವನ್ನ ತಿಳಿದಿರುತ್ತೆ. ಪತ್ರಕರ್ತರು, ಮಾಧ್ಯಮ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು, ಸಂಶೋಧನಾ ಗುಂಪುಗಳು, ಆರ್ ಟಿ ಐ ಕಾರ್ಯಕರ್ತರು ಕೂಡ ಇದರ ವ್ಯಾಪ್ತಿಗೆ ಬರ್ತಾರೆ. ಡಿಜಿಟಲ್ ವೈಯಕ್ತಿಕ ದತ್ತಾಂಶ ರಕ್ಷಣಾ ಕಾಯ್ದೆಯ ನಿಯಮಗಳಲ್ಲಿ ಸರ್ಕಾರ ಪತ್ರಕರ್ತರನ್ನ ಮಾತ್ರ ಅಲ್ಲ, ಯಾರನ್ನೂ ಉಲ್ಲೇಖ ಮಾಡಿಲ್ಲ. ಆದ್ರೆ ಸಾರ್ವಜನಿಕ ಹಿತಾಸಕ್ತಿಗಾಗಿ ದತ್ತಾಂಶ ಮತ್ತೆ ಮಾಹಿತಿಯೊಂದಿಗೆ ಕೆಲಸ ಮಾಡ್ತಾ ಇರೋರನ್ನ ಈ ಕಾನೂನಿನಿಂದ ಹೊರಗಿಡಬೇಕಾಗಿತ್ತು. ಜಗತ್ತಿನಲ್ಲಿ ಎಲ್ಲೆಲ್ಲಿ ಅಂತಹ ಕಾನೂನುಗಳನ್ನ ಮಾಡಲಾಗಿದೆಯೋ ಅಲ್ಲೆಲ್ಲ ಯಾರಾದ್ರೂ ತಪ್ಪು ಮಾಡ್ತಾ ಇದ್ದಾರೆ ಅಂತ ಹುಡುಕಿ ಜನರಿಗೆ ತಿಳಿಸೋದು ಒಬ್ಬ ಪತ್ರಕರ್ತನ ಕೆಲಸ. ಆಗ ಮಾತ್ರ ಈ ಕಾನೂನಿನಲ್ಲಿ ಯಾವುದೇ ಸುಧಾರಣೆ ಸಾಧ್ಯ ಇದೆ. ಇದು ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಂದು ವೃತ್ತಿ, ಪ್ರತಿಯೊಂದು ಕಂಪನಿಗೆ ಅನ್ವಯಿಸುತ್ತೆ. ಈ ಕಾನೂನನ್ನ ದೊಡ್ಡ ಕಂಪನಿಗಳ ಮೇಲೆ ಜಾರಿಗೆ ತರಬೇಕಾಗಿತ್ತು. ಯಾಕಂದ್ರೆ ಅವು ನಮ್ಮ ಎಲ್ಲಾ ಡೇಟಾವನ್ನ ಎಲ್ಲಾ ಸಾಧನಗಳ ಮೂಲಕ ಹೊರತೆಗೆದು ನಂತರ ಅದನ್ನ ಮಾರಾಟ ಮಾಡಬಹುದು. ಅವು ನಮ್ಮಿಂದ ಅನುಮತಿಯನ್ನ ಕೇಳ್ತವೆ. ನಾವು ಕ್ಲಿಕ್ ಮಾಡಿದ ತಕ್ಷಣ ನಾವು ಅನುಮತಿ ನೀಡಿದಾಗತ್ತೆ. ಒಬ್ಬ ಪತ್ರಕರ್ತ ಯಾರ ಹೆಸರನ್ನಾದ್ರೂ ತೆಗೆದುಕೊಂಡ್ರೆ ಅವ್ರ ಅನುಮತಿಯನ್ನ ಪಡಿಬೇಕಾಗತ್ತೆ. ಯಾರೇ ಆದ್ರೂ ತಾನು ಮಾಡುವ ಯಾವುದೇ ತಪ್ಪು ಕೆಲಸದ ವರದಿಗೆ ಯಾಕೆ ಒಪ್ಪಿಗೆಯನ್ನ ನೀಡ್ತಾರೆ? ಅವ್ರ ಒಪ್ಪಿಗೆಯನ್ನ ನೀಡದೇ ಇದ್ರೆ ಪತ್ರಿಕೋದ್ಯಮ ಒಂದ್ ರೀತಿಯಲ್ಲಿ ಮುಗ್ದು ಹೋಗುತ್ತೆ. ನಾವು ಅದನ್ನ ನಮ್ಮ ಫೋನ್ನಲ್ಲಿ ಅಥವಾ ನಮ್ಮ ಕಂಪ್ಯೂಟರ್ನಲ್ಲಿ ಇಟ್ಕೊಳ್ಳುವಂಥ ಮಾಹಿತಿಯನ್ನ ಎಲ್ಲೋ ಮುದ್ರಿಸಿದ್ರೆ ಅಥವಾ ಅನುಮತಿ ಇಲ್ಲದೇನೆ ಯಾರಿಗಾದ್ರೂ ಕಳುಹಿಸಿದ್ರೆ ಸರ್ಕಾರದ ಅಡಿಯಲ್ಲಿನ ಡೇಟಾ ಸಂರಕ್ಷಣಾ ಮಂಡಳಿ ಇನ್ನೂರ ಐವತ್ತು ಕೋಟಿ ರೂಪಾಯಿ ದಂಡ ವಿಧಿಸುತ್ತೆ. ಅಂತಹ ಕಾನೂನು ಬ್ರಿಟಿಷ್ ಕಾಲದಲ್ಲಿಯೂ ಕೂಡ ಇರಲಿಲ್ಲ, ಆದ್ರೆ ಅದು ಈಗ ಬಂದಿದೆ. ಇದು ಸರ್ಕಾರವನ್ನ ಸಂಪೂರ್ಣವಾಗಿ ಸಬಲಗೊಳಿಸುತ್ತೆ, ಕಂಪನಿಗಳಿಗೆ ವಿನಾಯಿತಿ ನೀಡುತ್ತೆ ಮತ್ತೆ ಉಳಿದ ಜನರನ್ನ ಈ ಸರ್ವಾಧಿಕಾರದ ವ್ಯಾಪ್ತಿಗೆ ತರುತ್ತೆ. ವೈಯಕ್ತಿಕ ಡೇಟಾವನ್ನ ರಕ್ಷಿಸುವಂತಹ ನಿಯಮಗಳು ತುಂಬಾ ಕಟ್ಟುನಿಟ್ಟಾಗಿರ್ಬೇಕು. ಆದ್ರೆ ಈ ನೆಪದಲ್ಲಿ ಭ್ರಷ್ಟ ಜನರ ಡೇಟಾವನ್ನ ಕಾಯೋದು ಸರ್ಕಾರದ ಕೆಲಸ ಅಲ್ಲ. ವೈಯಕ್ತಿಕ ಮಾಹಿತಿಯನ್ನ ನೀಡದಿರುವಂತಹ ಹೆಸರಿನಲ್ಲಿ ಸರ್ಕಾರ ನಮ್ಮ ಡೇಟಾವನ್ನ ನೀಡೋದನ್ನ ತಪ್ಪಿಸೋದಕ್ಕೆ ಪ್ರಯತ್ನ ಪಡ್ತಿದ್ಯಾ? ಸರ್ಕಾರದ ಉದ್ದೇಶ ಕಾಗದದ ಮೇಲೆ ಸರಿಯಾಗಿರಬಹುದು, ಆದ್ರೆ ಈ ನಿಯಮಗಳ ಗುರಿ ಏನು? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಡಿಜಿಟಲ್ ವೈಯಕ್ತಿಕ ಡೇಟಾ ಸಂರಕ್ಷಣಾ ಕಾಯ್ದೆಯನ್ನು ಅಂಗೀಕರಿಸಲಾಯಿತು. ಈಗ ಅದರ ನಿಯಮಗಳ ಕರಡು ಸಿದ್ಧ ಆಗಿದೆ. ಸರ್ಕಾರ ಆ ನಿಯಮಗಳನ್ನು ಅನುಮೋದಿಸಿದ್ರೆ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಯಾರೊಬ್ಬರ ಹೆಸರನ್ನ ತೆಗೆದುಕೊಂಡು ಮಾತನಾಡೋದು ಸಾಧ್ಯನೇ ಇಲ್ಲ. ಪತ್ರಕರ್ತರಿಗೆ ಅಥವಾ ಯಾವುದೇ ಒಂದು ಸಂಸ್ಥೆಗೆ ಅಥವಾ ರಾಜಕೀಯ ಪಕ್ಷಗಳಿಗೆ ಅದು ಸಾಧ್ಯನೇ ಇಲ್ಲ.
ಮೂವತ್ತಕ್ಕೂ ಹೆಚ್ಚು ನಾಗರಿಕ ಸಂಘಟನೆಗಳು ಇದನ್ನ ಹೇಳ್ತಾ ಇವೆ. N C P R I ನೇತೃತ್ವದಲ್ಲಿ ಈ ಸಂಘಟನೆಗಳ ಸುದ್ದಿಗೋಷ್ಠಿ ದೆಹಲಿಯಲ್ಲಿ ನಡೀತು. ಅದರ ಪ್ರತಿನಿಧಿಗಳು ವಿರೋಧ ಪಕ್ಷದ ಸಂಸದರು ಮತ್ತೆ ನಾಯಕರನ್ನ ನಿಯಮಿತವಾಗಿ ಭೇಟಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಭಾರತದಲ್ಲಿ ಪ್ರತಿ ವರ್ಷ ಅರವತ್ತು ಲಕ್ಷ ಅರ್ಜಿಗಳು ಮಾಹಿತಿ ಹಕ್ಕಿನಡಿಯಲ್ಲಿ ದಾಖಲಾಗುತ್ತವೆ. ಇವುಗಳ ಮೂಲಕ ಲಕ್ಷಾಂತರ ಜನರು ಮಾಹಿತಿಯನ್ನು ಸಂಗ್ರಹಿಸಿ ಭ್ರಷ್ಟಾಚಾರವನ್ನ ಬಹಿರಂಗಪಡಿಸ್ತಾರೆ. ಆದ್ರೆ ಈಗ ವೈಯಕ್ತಿಕ ಮಾಹಿತಿಯ ವ್ಯಾಖ್ಯಾನವನ್ನ ಬದಲಾಯಿಸಲಾಗ್ತಾ ಇದೆ. ಈಗ ಅವುಗಳನ್ನ ನೀಡಲಾಗೋದಿಲ್ಲ. ಮತ್ತೆ ಅದರ ಜೊತೆಗೆ ಅನುಮತಿ ಇಲ್ಲದೆ ಯಾರ ಹೆಸರನ್ನಾದ್ರೂ ಮುದ್ರಿಸಿದ್ರೆ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಬಳಸಿದ್ರೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ದಂಡ ವಿಧಿಸಬಹುದು ಅಂತ ನಾಗರಿಕ ಸಂಘಟನೆಗಳು ಹೇಳ್ತಾ ಇವೆ. ಹಾಗಾದ್ರೆ ಇಷ್ಟು ದೊಡ್ಡ ಮೊತ್ತದ ದಂಡದ ಮೂಲಕ ಲಕ್ಷಾಂತರ ಜನರನ್ನ ಹೆದರಿಸುವಂತಹ ಯೋಜನೆನ ಇದು? ಹಿಂಸಾಚಾರ ಪೀಡಿತ ಮಣಿಪುರಕ್ಕೆ ಭಾರತ ಸರ್ಕಾರ ತನ್ನ ಬಜೆಟ್ನಲ್ಲಿ ಐನೂರು ಕೋಟಿ ಮೀಸಲಿಟ್ಟಿದೆ. ದೆಹಲಿ ಸರ್ಕಾರ ಯಮುನಾ ನದಿಯನ್ನ ಸ್ವಚ್ಛಗೊಳಿಸೋದಿಕ್ಕೆ ಐನೂರು ಕೋಟಿಯನ್ನ ಮೀಸಲಿಟ್ಟಿದೆ. ಹಾಗಾದ್ರೆ ದತ್ತಾಂಶ ಸಂರಕ್ಷಣಾ ದಂಡದಿಂದ ಸರ್ಕಾರ ತನ್ನ ಖರ್ಚುಗಳನ್ನ ಭರಿಸತ್ತಾ? ಇನ್ನೂರ ಐವತ್ತು ಕೋಟಿ ದಂಡ ವಿಧಿಸೋದಿಕ್ಕೆ ಕಾರಣ ಏನು ಅನ್ನೋದನ್ನ ಸರ್ಕಾರ ಸ್ಪಷ್ಟಪಡಿಸಬೇಕಾಗಿದೆ. ಒಬ್ಬ ವ್ಯಕ್ತಿಯ ನಿವ್ವಳ ಮೌಲ್ಯ ಇನ್ನೂರ ಐವತ್ತು ಕೋಟಿ ರೂಪಾಯಿ ಅಲ್ಲದೆ ಇದ್ರೂ ಇಷ್ಟೊಂದು ದೊಡ್ಡ ದಂಡ ವಿಧಿಸಲಾಗತ್ತಾ? ಈ ಕಾನೂನಿನಡಿಯಲ್ಲಿ ಪತ್ರಕರ್ತರಿಗೆ ಯಾವ ರಕ್ಷಣೆ ಇದೆ ಅನ್ನೋದನ್ನ ಸರ್ಕಾರ ಹೇಳಬೇಕು. ಒಬ್ಬ ಪತ್ರಕರ್ತ ಮತದಾರರ ಪಟ್ಟಿ ಅಥವಾ ಒಂದು ಪಡಿತರ ಚೀಟಿಯಲ್ಲಿನ ವಂಚನೆಯನ್ನ ತನಿಖೆ ಮಾಡಿ ಪ್ರತಿಯೊಬ್ಬ ವ್ಯಕ್ತಿಯ ಹೆಸರನ್ನ ಪ್ರಕಟಿಸೋ ಮೊದಲು ಅನುಮತಿಯನ್ನ ಪಡೆಯೋದಿಕ್ಕೆ ಹೋದ್ರೆ ಆ ಒಂದು ವರದಿ ತಯಾರಿಸೋದಿಕ್ಕೆ ಹಲವಾರು ವರ್ಷಗಳೇ ಬೇಕು. ಆಗ ಪತ್ರಿಕೋದ್ಯಮ ಅನ್ನೋದೇ ನಿಂತು ಹೋಗ್ಬಿಡುತ್ತೆ. ಯಾರು ಇಂಥ ಆಲೋಚನೆಗಳನ್ನ ಹುಟ್ಟಾಕ್ತಾರೆ? ಇಲ್ಲಿ ಪತ್ರಿಕೋದ್ಯಮ ಈಗಾಗಲೇ ಮುಗಿದೋದ ಕಥೆಯಾಗಿದೆ. ತಿಂಗಳುಗಟ್ಟಲೆ ದಾಖಲೆಗಳನ್ನ ಹುಡುಕಿ ಅಂತಿಮವಾಗಿ ತನಿಖಾ ವರದಿಗಳನ್ನ ಪ್ರಕಟಿಸುವಂತ ಕೆಲವೇ ಕೆಲವು ಪತ್ರಕರ್ತರು ಉಳ್ಕೊಂಡಿದ್ದಾರೆ ಈಗ. ಹಾಗಾದ್ರೆ ಈ ಡಿ ಪಿ ಡಿ ಪಿ ಕಾಯ್ದೆಯ ಈ ನಿಯಮಗಳು ಅಂತಹ ಪತ್ರಕರ್ತರ ಪೆನ್ಗಳನ್ನ ಶಾಶ್ವತವಾಗಿ ನಿಲ್ಲಿಸತ್ವಾ? ಹಾಗಾದ್ರೆ ಸುದ್ದಿಯನ್ನ ಹೇಗ್ ಬರಿಬಹುದು? ಕೈಗಾರಿಕೋದ್ಯಮಿ ಬಳಿ ಕಮಿಷನ್ಗೆ ಬೇಡಿಕೆ ಇಟ್ಟಂತಹ ಆರೋಪದ ಮೇಲೆ ಯು ಪಿ ಅಭಿಷೇಕ್ ಪ್ರಕಾಶ್ ಅನ್ನುವಂತಹ I A S ಅಧಿಕಾರಿಯನ್ನ ಅಮಾನತುಗೊಳಿಸಲಾಗಿದೆ. ಅಭಿಷೇಕ್ ಪ್ರಕಾಶ್ ಬಗ್ಗೆ ನೀವು ಅನೇಕ ಸುದ್ದಿಗಳನ್ನ ಉತ್ತರ ಪ್ರದೇಶದ ಪತ್ರಿಕೆಗಳಲ್ಲಿ ಕಾಣಬಹುದು. ಆದ್ರೆ ಇನ್ನು ಅಭಿಷೇಕ್ ಪ್ರಕಾಶ್ ಅಂತವ್ರ ಹೆಸರನ್ನ ಅವರ ಅನುಮತಿ ಇಲ್ಲದೆ ಅಥವಾ ಅವ್ರ ಇಲಾಖೆಯಿಂದ ಅನುಮತಿ ಇಲ್ಲದೆ ಮುದ್ರಿಸಿದ್ರೆ ಅದನ್ನ ಮುದ್ರಿಸಿದಂಥ ವ್ಯಕ್ತಿಗೆ ಶಿಕ್ಷೆ ಆಗತ್ತಾ? ಇನ್ನೂರ ಐವತ್ತು ಕೋಟಿ ದಂಡ ವಿಧಿಸಲಾಗತ್ತಾ? ಹಾಗಾದ್ರೆ ಸರ್ಕಾರ ಅಥವಾ ಆರೋಪಿ ವ್ಯಕ್ತಿಯನ್ನ ಕೇಳಿದ ನಂತರ ಅವ್ರ ಹೆಸರನ್ನ ಬರೆಯಲಾಗತ್ತಾ? ಡೇಟಾ ರಕ್ಷಣೆಯ ಮಂಡಳಿ ಸರ್ಕಾರಿ ಮಂಡಳಿಯಾಗಿದ್ದು ಸರ್ಕಾರ ಬಯಸಿದ್ರೆ ಅಂತಹ ಎಲ್ಲಾ ಪತ್ರಕರ್ತರ ಬಗ್ಗೆ ಚರ್ಚೆಗಳು ನಡೆಯುತ್ತವೆ. ಯಾಕಂದ್ರೆ ಪತ್ರಿಕೋದ್ಯಮಕ್ಕೆ ಯಾವುದೇ ವಿನಾಯಿತಿ ಇಲ್ಲ. ಸರ್ಕಾರ ಬಯಸಿದ್ರೆ ಅಂತಹ ಎಲ್ಲಾ ಪತ್ರಕರ್ತರ ವಿರುದ್ಧ, ಅಂತಹ ಎಲ್ಲಾ ಸಂಸ್ಥೆಗಳ ವಿರುದ್ಧ, ಅಂತಹ ಕಾರ್ಯಕರ್ತರ ವಿರುದ್ಧ, ಅಹಿತಕರ ಸತ್ಯಗಳನ್ನ ಬಹಿರಂಗಪಡಿಸುವಂತಹ ಚಳುವಳಿಗಳ ವಿರುದ್ಧ ದೂರುಗಳನ್ನ ನೀಡಬಹುದು. ನಂತರ ದತ್ತಾಂಶ ಸಂರಕ್ಷಣಾ ಮಂಡಳಿ ಅವ್ರ ಮೇಲೆ ಕೋಟ್ಯಾಂತರ ರೂಪಾಯಿ ದಂಡ ವಿಧಿಸಬಹುದು. ದಂಡ ವಿಧಿಸುವ ಮೂಲಕ ಅವುಗಳನ್ನ ಮುಚ್ಚಬಹುದು. ಇದು ಕೇವಲ ಜನರ ಸಮಸ್ಯೆ ಅಲ್ಲ, ರಾಜಕೀಯ ಪಕ್ಷಗಳ ಸಮಸ್ಯೆ ಕೂಡ ಹೌದು. ಇದು ಪ್ರಜಾಪ್ರಭುತ್ವಕ್ಕೆ ತುಂಬಾನೇ ಅಪಾಯಕಾರಿ ಕಾನೂನು. ಇದನ್ನ ವಿರೋಧ ಮಾಡಲೇಬೇಕಾಗಿದೆ. ಇತ್ತೀಚಿನ ಚುನಾವಣೆಗಳಲ್ಲಿ ದೆಹಲಿ ಮತ್ತೆ ಮಹಾರಾಷ್ಟ್ರದಲ್ಲಿ ಮತದಾರರ ಪಟ್ಟಿಯಲ್ಲಿರುವಂತಹ ಹೆಸರುಗಳ ಬಗ್ಗೆ ಎಷ್ಟು ಪ್ರಶ್ನೆಗಳನ್ನ ಎತ್ತಲಾಯಿತು. ಆದ್ರೆ ಇನ್ನು ಇಂಥ ವಿಷಯಗಳನ್ನ ಪತ್ರಕರ್ತರು, ಸಾಮಾಜಿಕ ಕಾರ್ಯಕರ್ತರು ಹೇಗೆ ತನಿಖೆ ಮಾಡೋದಕ್ಕೆ ಸಾಧ್ಯ ಇದೆ? ಭಾರತದ ಮೂವತ್ತು ಸಂಸ್ಥೆಗಳು ಈ ಎಲ್ಲಾ ಪ್ರಶ್ನೆಗಳನ್ನ ಎತ್ತುತ್ತಾ ಇವೆ. ಈಗ ಅಂತಹ ಸುದ್ದಿಗಳನ್ನ ಬರೆಯೋದು ಅಪಾಯಗಳ ಜೊತೆಗೆ ಆಟ ಆಡೋದಾಗಿದೆ ಅಂತ ಅವು ಹೇಳ್ತಾ ಇವೆ.
ಆರ್ ಟಿ ಐಗಾಗಿ ಹೋರಾಟ ಒಂದೇ ಏಟಿಗೆ ಕೊನೆಗೊಳ್ಳುವಂಥ ಗಂಭೀರ ಅಪಾಯ ಇದೆ. ಈ ಅಪಾಯಗಳನ್ನ ರಾಜಕೀಯ ಪಕ್ಷಗಳು, ಸಾಮಾನ್ಯ ನಾಗರಿಕರು, ಪತ್ರಕರ್ತರು ಸರಿಯಾಗಿ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಪತ್ರಕರ್ತರಾಗಿ ನೀವು ಯಾವುದೇ ಮಾಹಿತಿಯನ್ನ ಡಿಜಿಟಲ್ ರೂಪದಲ್ಲಿ ಸಂಗ್ರಹಿಸ್ತಾ ಇದ್ರೆ ಅಥವಾ ನೀವು ಡಿಜಿಟಲ್ ಅಲ್ಲದ ರೂಪದಲ್ಲಿ ಸಂಗ್ರಹಿಸಿದಂಥ ಮಾಹಿತಿಯನ್ನ ಡಿಜಿಟಲ್ ರೂಪಕ್ಕೆ ಪರಿವರ್ತಿಸಿದ್ರೆ ಡಿ ಪಿ ಡಿ ಪಿ ಕಾಯ್ದೆ ಅನ್ವಯಿಸುತ್ತೆ. ಈಗ ದತ್ತಾಂಶ ಸಂರಕ್ಷಣಾ ಕಾಯ್ದೆಯ ಮೂಲಕ ಈ ತಿದ್ದುಪಡಿ ಮಾಡಿರೋದ್ರಿಂದ ಈ ಎಲ್ಲಾ ಮಾಹಿತಿಯನ್ನ ಪಡೆಯೋದು ತುಂಬಾನೇ ಕಷ್ಟಕರವಾಗಿರುತ್ತೆ. ಅಂತಹ ಎಲ್ಲಾ ಮಾಹಿತಿ ಸಿಗೋದೇ ಇಲ್ಲ ನಿಮಗೆ. ಅಂದ್ರೆ ಇದರ ಅರ್ಥ ಸರ್ಕಾರ ಒಂದೇ ರೀತಿಯಲ್ಲಿ ಹೊಣೆಗಾರಿಕೆ ಮತ್ತೆ ಭ್ರಷ್ಟಾಚಾರವನ್ನ ತಡೆಗಟ್ಟುವಂತಹ ದಾರಿಗಳನ್ನ ಮುಚ್ಚಾಕ್ತಾ ಇದೆ. ಬಂಡವಾಳಶಾಹಿಗಳಿಗೆ ಬ್ಯಾಂಕ್ಗಳಿಂದ ಕೋಟ್ಯಾಂತರ ರೂಪಾಯಿಯನ್ನ ನೀಡಲಾಗುತ್ತೆ, ನಂತರ ಅವ್ರು ಪರಾರಿ ಆಗ್ತಾರೆ, ಅವ್ರ ಸಾಲಗಳನ್ನ ಮನ್ನಾ ಮಾಡ್ಲಾಗತ್ತೆ. ಆಗ ಇದನ್ನ ಯಾರೊಬ್ಬರ ವೈಯಕ್ತಿಕ ಮಾಹಿತಿ ಅಂತ ಹೇಳಲಾಗತ್ತೆ, ಅದನ್ನ ಬಹಿರಂಗಪಡಿಸೋದಿಲ್ಲ ಅಂತ ಹೇಳಲಾಗತ್ತೆ. ಅಂದ್ರೆ ಭ್ರಷ್ಟಾಚಾರಕ್ಕೆ ಸಂಪೂರ್ಣ ಕಡಿವಾಣ ಹಾಕುವಂತಹ ವಿಧಾನವನ್ನ ಈ ಒಂದು ಕಾಯ್ದೆಯಿಂದ ಇಲ್ಲವಾಗಿಸಲಾಗಿದೆ. ಯಾವುದೇ ರೀತಿಯ ವೈಯಕ್ತಿಕ ಮಾಹಿತಿಯನ್ನ ತೆಗೆದುಕೊಳ್ಳೋ ಹಾಗಿಲ್ಲ ಅಂತ ಹೇಳಲಾಗಿದೆ. ಬಹಳ ಸೂಕ್ಷ್ಮ ವ್ಯತ್ಯಾಸ ಇದೆ. ಮೊದಲು ಅದು ಸಾರ್ವಜನಿಕ ಚಟುವಟಿಕೆಗೆ ಸಂಬಂಧಪಟ್ಟಿದ್ರೆ ವೈಯಕ್ತಿಕ ಮಾಹಿತಿಯನ್ನ ತೆಗೆದುಕೊಳ್ಳಬಹುದಿತ್ತು. ಸಾರ್ವಜನಿಕ ಹಿತಾಸಕ್ತಿ ಅಥವಾ ಚಟುವಟಿಕೆಗೆ ಸಂಬಂಧಿಸಿದಂತಹ ಒಂದು ವೈಯಕ್ತಿಕ ಮಾಹಿತಿಯನ್ನ ಮಾತ್ರ ತೆಗೆದುಕೊಳ್ಳಲಾಗ್ತಾ ಇರಲಿಲ್ಲ. ಆದ್ರೆ ಈಗ ಈ ಕರಡು ನಿಯಮ ಜಾರಿಗೆ ಬಂದ ನಂತರ ಈಗ ಯಾವುದೇ ರೀತಿಯ ವೈಯಕ್ತಿಕ ಮಾಹಿತಿಯನ್ನ ಕೇಳಲಾಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಇದರ ಅರ್ಥ ಏನು? ಆರ್ ಟಿ ಐ ಮೂಲಕ ಯಾರಾದ್ರೂ ಮಾಹಿತಿಯನ್ನ ಪಡಿಬಹುದು, ಆದ್ರೆ ಈಗ ಅದ್ರ ಮೇಲೆ ಬೆಟ್ಟದಷ್ಟು ದಂಡ ವಿಧಿಸಲಾಗ್ತಾ ಇದೆ. ಇದರಿಂದಾಗಿ ನೀವು ದಂಡದ ಭಯದಿಂದ ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳೋದನ್ನ ನಿಲ್ಲಿಸ್ತೀರಿ. ಮತ್ತೆ ನೀವು ಕೇಳಿದ್ರೂ ಸಹ ಅದು ವೈಯಕ್ತಿಕ ಮಾಹಿತಿಯ ಹೆಸರಿನಲ್ಲಿ ಮಾಹಿತಿ ನಿಮಗೆ ಕೊಡಲಾಗೋದಿಲ್ಲ. ಮಾಹಿತಿಯನ್ನ ಮರೆಮಾಚುವ ಸಲುವಾಗಿ ಸರ್ಕಾರ ಚುನಾವಣಾ ಬಾಂಡ್ ಕಾನೂನನ್ನ ಸಂವಿಧಾನ ಬಾಹಿರ ರೀತಿಯಲ್ಲಿ ಮಾಡ್ತು. ಅದು ವೈಯಕ್ತಿಕ ಮಾಹಿತಿಯನ್ನ ರಕ್ಷಣೆ ಮಾಡ್ತಾ ಇದೆ ಅಂತ ಭಾವಿಸಲಾಗಿತ್ತು. ಆದ್ರೆ ವೈಯಕ್ತಿಕ ಮಾಹಿತಿಯನ್ನ ರಕ್ಷಣೆ ಮಾಡೋದು ಯಾರಿಗಾಗಿ ಅನ್ನೋದನ್ನ ನೀವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಅದು ಸರ್ಕಾರ ತನ್ನನ್ನ ತಾನು ಉಳಿಸ್ಕೊಳ್ಳೋದಿಕ್ಕೆ, ತನ್ನ ಮಂತ್ರಿಗಳನ್ನ ಮತ್ತೆ ಅಧಿಕಾರಿಗಳನ್ನ ಉಳಿಸ್ಕೊಳ್ಳೋದಿಕ್ಕೆ ಅನ್ನೋದನ್ನ ಇಲ್ಲಿ ತಿಳಿಬೇಕು. ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅನ್ನ ಅಸಂವಿಧಾನಿಕ ಅಂತ ಘೋಷಣೆ ಮಾಡಿದಾಗ ಈ ಕಾನೂನು ಮಾಹಿತಿ ಹಕ್ಕು ಕಾಯ್ದೆ ಅಡಿಪಾಯಕ್ಕೆ ವಿರುದ್ಧವಾಗಿದೆ ಅಂತ ಹೇಳ್ತು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕಂಪನಿಗಳ ಹೆಸರುಗಳನ್ನ ಪ್ರಕಟಿಸೋದಕ್ಕೆ ಹಿಂಜರಿದ ನಂತರ ಕೂಡ, ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ ನಂತರನೂ, ಸತ್ಯ ಹೊರಬಂದ ನಂತರನೂ ಎಲ್ಲರ ಮುಂದೆನೆ ಇಷ್ಟು ದೊಡ್ಡ ಹಗರಣ ನಡೀತಾ ಇತ್ತು ಅನ್ನೋದನ್ನ ಈ ನಿರ್ಧಾರ ಸ್ಪಷ್ಟಪಡಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಮುಗಿದ ನಂತರ ಬಿಜೆಪಿಯ ಖಜಾನೆಯಲ್ಲಿ ಕೋಟಿಗಳಷ್ಟು ಹಣ ಹೆಚ್ಚಾಯ್ತು, ಹೆಚ್ಚಿನ ಹಣ ಬಂತು. ಪಕ್ಷಕ್ಕೆ ಇಷ್ಟೊಂದು ಹಣ ಎಲ್ಲಿಂದ ಬರುತ್ತೆ? ಯಾರು ದೇಣಿಗೆಯನ್ನ ನೀಡ್ತಾ ಇದ್ದಾರೆ? ಈಗ ಯಾವುದೇ ಪತ್ರಕರ್ತ ಇದ್ರ ಬಗ್ಗೆ ತನಿಖೆಯನ್ನ ನಡೆಸಿದ್ರೆ, ನಿಧಿಯ ಬಗ್ಗೆ ತಿಳಿದುಕೊಂಡ್ರೆ, ಹಣವನ್ನ ಯಾರು ನೀಡಿದ್ರು ಅಂತ ಕಂಡುಕೊಂಡ್ರೆ, ಮತ್ತೆ ಕೆಲವು ಹೆಸರುಗಳನ್ನ ಮುದ್ರಿಸಿದ್ರೆ ಡಿ ಪಿ ಡಿ ಪಿ ಕಾಯ್ದೆಯ ಹೊಸ ನಿಯಮಗಳ ಪ್ರಕಾರ ಅವ್ರ ಮೇಲೆ ಕೋಟಿಗಟ್ಟಲೆ ದಂಡ ವಿಧಿಸಲಾಗುತ್ತೆ. ಸರ್ಕಾರ ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡಬೇಕು. ಸರ್ಕಾರಕ್ಕೆ ನಮ್ಮ ಬಗ್ಗೆ ಎಷ್ಟು ಮಾಹಿತಿ ಇದೆ? ಭದ್ರತಾ ಕಾರಣಗಳಿಗಾಗಿ ಸರ್ಕಾರ ಎಷ್ಟು ಹೆಚ್ಚು ಮಾಹಿತಿಯನ್ನ ಸಂಗ್ರಹಿಸುತ್ತೆ? ಸರ್ಕಾರ ಜನರಿಂದ ಎಲ್ಲಾ ರೀತಿಯ ಮಾಹಿತಿಯನ್ನು ಸಂಗ್ರಹಿಸಬಹುದು, ತನಿಖೆ ಹೆಸರಿನಲ್ಲಿ ನಕಲಿ ಮಾಹಿತಿಯನ್ನು ಸಂಗ್ರಹಿಸಬಹುದು. ಆದ್ರೆ ನೀವು ಒಬ್ಬ ನಾಗರಿಕನಾಗಿ ಮಾಹಿತಿಯನ್ನ ಕೇಳಿದ್ರೆ ಅದು ವೈಯಕ್ತಿಕ ಅಂತ ಹೇಳಿ ನೀಡಲಾಗೋದಿಲ್ಲ. ಮಾಹಿತಿ ಹಕ್ಕು ಕಾಯ್ದೆನೇ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ತರಲಾಯಿತು. ಇಪ್ಪತ್ತು ವರ್ಷಗಳಲ್ಲಿ ಈ ಕಾನೂನು ತಮ್ಮ ಜೀವಗಳನ್ನ ಪಣಕ್ಕಿಟ್ಟು ಸರ್ಕಾರದ ಪ್ರತಿಯೊಂದು ಮೂಲೆಯಿಂದನೂ ಭ್ರಷ್ಟಾಚಾರದ ಗೆದ್ದಲುಗಳನ್ನ ಪತ್ತೆ ಹಚ್ಚುವಂತ ಆರ್ ಟಿ ಐ ಕಾರ್ಯಕರ್ತರನ್ನ ಸೃಷ್ಟಿ ಮಾಡಿದೆ.
ಇದು ಇಲ್ಲದೆ ಹೋದ್ರೆ ಜನರ ಅಸ್ತಿತ್ವನೇ ಇಲ್ಲದಂತಾಗತ್ತೆ. ನಿಮಗೆ ಮಾಹಿತಿಗಳು ಸಿಗೋದಿಲ್ಲ ಅಥವಾ ಪ್ರಶ್ನೆಗಳನ್ನು ಕೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾವ ರೀತಿ ಪ್ರಶ್ನೆಗಳನ್ನು ಮುಗಿಸಿ ಹಾಕ್ಲಾಗ್ತಾ ಇದೆ ನೋಡಿ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.